Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ನಮ್ಮ ಒಬ್ಬರು ರೈತರು ಬಳಸಿದ್ದಾರೆ. ಸೊ ಅವ್ರ ಹತ್ರ ನಾನು ಹೋಗ್ತೀನಿ, ನೋಡ್ತಾ ಸರ್ ನಮಸ್ತೆ.
ನಮಸ್ತೆ ಸರ್.
ಇವತ್ತು ನೀವು ನಮ್ಮ ಹೆಮ್ಮೆ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿರಿ.
ಮಾಡಿ ಸರ್, ಮಾಡಿ ಸರ್.
ಈಗ ನಿಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ಭೀಮಪ್ಪ ಬಸಪ್ಪ ಬಿರಾದರ್ ರೀ, ರೈತ ಸಂಘದ ಅಧ್ಯಕ್ಷ ರೀ ತಾಲೂಕು.
ಹಾಂ, ಊರು ಸರ್?
ಊರು ಕುರ್ಗೋಡ್ ರೀ.
ಕುರುಗೋಡ. ಸೊ ಈ ಒಂದು ಪ್ರಾಡಕ್ಟ್ ಹಾಕಿರಿ ವಿಕ್ಟ್ರಿ ಕಂಪ್ನಿದು.
ಹ್ಞೂ, ಹಾಕೀವಿ ಸರ್.
ಸೊ ನಿಮಗೆ ಹೆಂಗೆ ರಿಸಲ್ಟ್ ಅನಿಸ್ತಾ ಇದೆ?
ರೇಟ್ ಏನು ಸರ್, ಒಂದು ಬಾಡಿ ಬಿಟ್ಟಿವಿ ಸರ್, ಒಂದು ಹೊಡೆದೀವಿ ರೀ. ಇನ್ನೂ ಎರಡು ಕೈ ಉಳ್ದಾವ ಸರ್.
ಹಾಂ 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 ಇನ್ನು ಎರಡು ಕೈ ಉಳ್ದಾವ.
ಆದ್ರೆ ಈ ಮನೆ ಬೆಳೆ ಬಂದೈತೆ ರೀ. ಅದು ನಿಮಗೆ ಅದು
ನಿಮಗೆ ಹೆಂಗೆ ಅನಿಸ್ತೈತೆ ಸರ್?
ನಮಗೆ ಇದು ಇದೇ ಗೊಬ್ಬರ ಸರ್ಕಾರ ಗೊಬ್ಬರಕ್ಕಿಂತ ಇದು ನಮಗೆ ಯೋಗ್ಯ ಅನಿಸೈತಿ ನೋಡಿರಿ.
ಖುಷಿ ಅನಿಸ್ತೈತಿ.
ಹ್ಞೂ ಸರ್.
ಹಾಂ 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 ನಮ್ಮದು ಪ್ಯೂರ್ ಆರ್ಗ್ಯಾನಿಕ್ ಇರೋದು, ಯಾವುದೋ ಗೊಬ್ಬರ ಮಿಕ್ಸ್ ಮಾಡಿಲ್ಲ ಇದಕ್ಕೆ ನೀವು?
ಯಾವುದು ಇಲ್ಲ, ಹೋಗೋದಿಲ್ಲ ಹೋಗೋದಿಲ್ಲ, ಏನೂ ಹೋಗೋದಿಲ್ಲ.
ಯಾವುದೂ ಹೋಗೋದಿಲ್ಲ.
ಏನು ತಳದಾಗ ಏನು ಗೊಬ್ಬರ ಹಚ್ಚಿದ್ದು ಅಡ್ಡಕ್ಕೆ ರೀ.
ಹಾಂ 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 ನೀವು ಇನ್ನೊಬ್ಬ ರೈತರಿಗೆ ಹೇಳ್ಬೋದಾ?
ಏ ಹೇಳ್ಬೋದು ರೀ, ಹೇಳ್ಬೇಕು ಯಾಕ್ರಿ, ನಾವು ಈಗ ಖಾತ್ರಿ ಅದ್ರ ಬೆನ್ನು ಹತ್ತಬೇಕು ಅಂತ ಅನಿಸ್ತೈತಿ ರೀ, ನೋಡ್ಬೇಕು ಅನಿಸ್ತೈತಿ.
ಹಾಂ, okay okay, thank you. So dear leaders, ನೋಡ್ಬೋದು ರೈತರ ಮನದಾಳ ಮಾತು. ಸೊ ಯಾವ ರೀತಿ ಇದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು ಕಬ್ಬು. ಸೊ ಇಲ್ಲಿ ಎಷ್ಟು ಕ್ಲಿಯರ್ ಆಗಿದೆ, ಇದಕ್ಕೆ ಒಂದು ಕೂಡ ಯಾವುದೂ ಒಂದು ಕಾಯಿಲೆ ಬಂದಿಲ್ಲ, ಇದಕ್ಕೆ ಯಾವುದೂ ರೋಗ ಇಲ್ಲ, ನೋಡ್ತಾ ಇರ್ಬೋದು. ಸೊ ಯಾವ ರೀತಿ ಗಡ್ಡಿ ಇದೆ ನೋಡ್ತಾ ಇರ್ಬೋದು ಇಲ್ಲಿ. ಸೊ ನಿಮ್ಮ ಮುಂದೆ ಕಾಣಿಸುತ್ತೆ ಲೈವ್ ಆಗಿ ಯಾವ ರೀತಿ ಇದೆ, ಯಾವ ರೀತಿ ಒಂದು ಮರಿ ಹೊಡೆದಿದೆ ನೋಡ್ಬೋದು. ಜಸ್ಟ್ ಇದಕ್ಕೆ ಒಂದು ಎರಡು ಪ್ರಾಡಕ್ಟನ್ನು ಹಾಕಿದ್ದಾರೆ, ಇನ್ನೂ ಇದೆ, ಇನ್ನೂ ಎರಡಿದೆ ಬ್ಯಾಲೆನ್ಸ್ ಗ್ರೋತ್ಗೆ. ಸೊ ನೋಡ್ತಾ ಇರ್ಬೋದು. ಪ್ರತಿಯೊಬ್ಬ ರೈತರಿಗೂ ಕೂಡ ನಾನು ಹೇಳೋದಿಷ್ಟೇ, ಬಟ್ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ. ಸೊ ಅಧಿಕ ಲಾಭನ ತಗೊಳ್ಳಿ ಕಡಿಮೆ ಖರ್ಚಲ್ಲಿ ಅಂತ ಹೇಳ್ತಾ ಎಲ್ಲ ಬೆಳೆಗೂ ಉಪಯೋಗ ಮಾಡ್ಬೋದು. ಸೊ ಎಲ್ಲರಿಗೂ ನಾನು ಈ ಒಂದು ವಿಡಿಯೋ ಮೂಲಕ ಹೇಳೋದೇನಂತಂದರೆ, ಪ್ರತಿಯೊಬ್ಬ ರೈತರಿಗೆ ನಾನು ಹೇಳೋದಿಷ್ಟೇ, ಒಂದು ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ನಾವು ಸಪೋರ್ಟ್ ಮಾಡಿ ನಮಗೆ. ಸೊ ನಿಮಗೆ ರೈತರಿಗೆ 24x7 support ಏನಾಗುತ್ತೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಇರುತ್ತೆ ಅಂತ ಹೇಳ್ತಾ, ಅದರ ಜೊತೆಗೆ ಅವ್ರ ರೈತರು ತೋರಿಸ್ತಾ ಇದ್ದಾರೆ, ಕೈ ಮಾಡಿ ಕೈ ಮಾಡಿ ತೋರಿಸ್ತಾ ಇದ್ದಾರೆ ಯಾವ ರೀತಿ ಇದೆ ಅಂತೇಳಿ. ಸೊ ಪ್ರತಿಯೊಬ್ಬ ಒಂದು ರೋಗ ಬಿದ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು.
ಒಂದು ರೋಗ ಇಲ್ಲ ನೋಡಿ ಸರ್.
ಸೊ ಒಂದು ರೋಗ ಬಿದ್ದಿಲ್ಲ ಇದಕ್ಕೆ, ಒಂದು ಕಾಳ ಗೊಬ್ಬರ ಹಾಕಿಲ್ಲ, ಬಟ್ ಇವತ್ತು ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಸೊ ಎಲ್ಲ ರೈತರಿಗೆ ಹೇಳೋದು ಇದನ್ನೇ, ಯೂಸ್ ಮಾಡಿ ಅದರ ಲಾಭನ ತಗೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತಿನವರೆಗೂ ನಾನು ಮಾತಾಡಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you, thank you all leaders.